ಗಣೇಶ ಉತ್ಸವಗಳು ಜನರಲ್ಲಿ ಸಾಮರಸ್ಯ ಮೂಡಿಸುವ ವೇದಿಕೆಯಾಗಬೇಕು, ಶ್ರೀ ಬಸವಮೂರ್ತಿ ಮಾದರ ಚಿನ್ನಯ್ಯ ಸ್ವಾಮೀಜಿ ಹೇಳಿಕೆ. ಹೌದು, ಗಣೇಶ ಉತ್ಸವಗಳಲ್ಲಿ ರಾಜಕೀಯ ನುಸುಳಬಾರದು, ಬದಲಾಗಿ ಜನರಲ್ಲಿ ಸಾಮರಸ್ಯ ಮೂಡಿಸುವ ವೇದಿಕೆಯಾಗಬೇಕೆಂದು ಚಿತ್ರದುರ್ಗದ ಮಾದರ ಚಿನ್ನಯ್ಯ ಗುರುಪೀಠದ ಶ್ರೀ ಬಸವಮೂರ್ತಿ ಮಾದರ ಚಿನ್ನಯ್ಯ ಸ್ವಾಮೀಜಿಗಳು ಹೇಳಿದ್ರು. ಅವರು ಶುಕ್ರವಾರ ಪಟ್ಟಣದ ಸಾರ್ವಜನಿಕ ಹಿಂದೂ ಮಹಾಸಭಾ ಸೇವಾ ಸಮಿತಿ ವತಿಯಿಂದ ಏರ್ಪಡಿಸಿದ್ದ ಧಾರ್ಮಿಕ ಸಭೆಯಲ್ಲಿ ಆಶೀರ್ವಚನ ನೀಡಿ ಮಾತನಾಡಿದ್ರು. ಬಾಲಗಂಗಾಧರ್ ತಿಲಕ್ ಅವರು ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಜನರನ್ನ ಸಂಘಟಿಸಲು ಗಣಪತಿ ಉತ್ಸವ ಆರಂಭಿಸಿದ್ರು. ಆದ್ರೆ ಈಗ ದೇಶದಲ್ಲಿ ಏಕತೆ, ಭ್ರಾತೃತ್ವ, ಸಾಮರಸ್ಯಕ್ಕಾಗಿ ಮತ್ತೊಂದು ಹೋರಾಟ ಮಾಡುವ ಪರಿಸ್ಥಿತಿ ಒಂದಾಗಿದೆ. ನಮ್ಮ ದೇಶದಲ್ಲಿ ಸಾವಿರಾರು ಜಾತಿ, ಭಾಷೆ ಮೈಗೂಡಿಸಿಕೊಂಡಿದ್ದು, ಹಬ್ಬ ಜಾತ್ರೆ ಬಂದಾಗ ಆಯಾ ಸಮುದಾಯಗಳು ಪ್ರತ್ಯೇಕವಾಗಿ ಆಚರಣೆ ಮಾಡುವುದು ಕಾಣುತ್ತಿದ್ದೇವೆ. ಆದರೆ ಗಣೇಶ ಉತ್ಸವದಲ್ಲಿ ಮಾತ್ರ ಎಲ್ಲಾ ಸಮುದಾಯದವರು ಒಟ್ಟಾಗಿ ಸೇರುವುದು ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಇಂತಹ ವಾತಾವರಣ ಸದ್ಬಳಕೆ ಮಾಡಿಕೊಂಡು ಗಣಪತಿ ಸಮಿತಿಯವರು ಸಾಮರಸ್ಯದ ಮೂಲಕ ನಾವೆಲ್ಲರೂ ಭಾರತೀಯರೆಂಬ ಭಾವನೆ ಮೂಡಿಸುವ ಪೂರಕವಾದ ಧಾರ್ಮಿಕ ವೇದಿಕೆಯನ್ನಾಗಿ ಮಾಡಬೇಕಿದೆ ಎಂದು ಹೇಳಿದ್ರು. ಈ ಸಮಾಜದಲ್ಲಿ ವ್ಯಕ್ತಿಗತ ಹಾಗೂ ಸ್ವಾರ್ಥಕ್ಕೆ ಬೆಳವಣಿಗೆಯಿಂದ ಸಾಮರಸ್ಯದ ಬೆಸುಗೆಗೆ ಧಕ್ಕೆಯಾಗಬಾರದು. ಇದು ಹೀಗೆಯೇ ಮುಂದುವರೆದ್ರೆ ನಮ್ಮ ದೇಶವನ್ನ ಪರಕೀಯ ಆಳ್ವಿಕೆಗೆ ನೀಡಲು ನಾವೇ ಕಾರಣಕರ್ತರಾಗುತ್ತೇವೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ ದುರುಪಯೋಗ ಮಾಡಿಕೊಳ್ಳುವ ಶಕ್ತಿಗಳನ್ನ ಮೊದಲು ಮಟ್ಟ ಹಾಕಬೇಕು. ಜಾತಿ ಜಾತಿಗಳಲ್ಲಿ ನೂರಾರು ಪಂಗಡ ನಿರ್ಮಿಸಿಕೊಂಡು ಜಾತಿ, ಗುಂಪು, ಧರ್ಮದ ಬೇಲಿ ಹಾಕಿಕೊಂಡು ಮಾನವರ ನಡುವೆ ಅಂತರ ಕಾಯ್ದುಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಇದಕ್ಕೆ ಗಣೇಶ ಉತ್ಸವದ ಮೂಲಕ ಕಡಿವಾಣ ಹಾಕಬೇಕಿದೆ ಎಂದು ಹೇಳಿದ್ರು. ವಿಧಾನ ಪರಿಷತ್ ಉಪಸಭಾಪತಿ ಎಂಕೆ ಪ್ರಾಣೇಶ್ ಮಾತನಾಡಿದ್ರು. ಸಾರ್ವಜನಿಕ ಹಿಂದೂ ಮಹಾಸಭಾ ಸೇವಾ ಸಮಿತಿ ಅಧ್ಯಕ್ಷ ಪಿಜಿ ಅನುಕುಮಾರ್, ಉದ್ಯಮಿ ಮಂಚೇಗೌಡ ಸೇರಿದಂತೆ ಸಮಿತಿಯ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಬಕ್ಕಿ, ಟಿವಿ ಮೂಡಿಗೆರೆ.
ಹೇಳಿದ್ರೆ ವ್ಯಕ್ತಿಗತ ಪ್ರತಿಷ್ಠೆ, ವ್ಯಕ್ತಿಗತ ಸ್ವಾತಂತ್ರ್ಯದ ಒಂದು ಅನಾವರಣಗೊಳಿಸುವಂಥ ಸಂದರ್ಭ, ವ್ಯಕ್ತಿಗತ ಬೆಳವಣಿಗೆ, ವ್ಯಕ್ತಿಗತ ಸ್ವಾರ್ಥ, ಇವೆಲ್ಲವೂ ಕೂಡ ಮನುಷ್ಯನಿಗೆ ಸಹಜವಾಗಿ ಬಂದಾಗ ನಾವು ಈ ಸಮುದಾಯವನ್ನು ನಿರ್ಲಕ್ಷ್ಯಗೊಳಿಸುತ್ತೇವೆ, ಈ ದೇಶವನ್ನು ನಿರ್ಲಕ್ಷ್ಯಗೊಳಿಸುತ್ತೇವೆ, ನಮ್ಮ ಧರ್ಮವನ್ನು ನಿರ್ಲಕ್ಷ್ಯಗೊಳಿಸುತ್ತೇವೆ. ಬಹುತೇಕ ಇದರ ಮುಂದಿನ ಪರಿಣಾಮ ಹೇಗಾಗುತ್ತೆ ಅಂತ ಹೇಳಿದ್ರೆ, ಬಹುತೇಕ ಏನು ನೂರಾರು ವರ್ಷಗಳ ಕಾಲ ಮತ್ತೊಮ್ಮೆ ನಾವು ಪರಕೀಯರ ಆಳ್ವಿಕೆಯಲ್ಲಿದ್ವಿ, ನಮ್ಮ ಮನೆ ಮಠಗಳನ್ನು ಕಳೆದುಕೊಂಡಿದ್ವಿ, ನಮ್ಮ ಧರ್ಮದ ಅವನತಿಗೆ ನಾವು ಕಾರಣರಾಗಿದ್ವಿ. ಇದೆಲ್ಲದಕ್ಕೂ ಕೂಡ ಮತ್ತೊಮ್ಮೆ ನಾವೇ ಕಾರಣೀಭೂತರಾಗ್ತೀವಿ ಅನ್ನುವಂಥ ಆತಂಕ ಮತ್ತು ಎಚ್ಚರಿಕೆಯನ್ನು ಇವತ್ತು ನೀವೆಲ್ಲರೂ ಕೂಡ ಇಟ್ಕೊಳ್ಬೇಕಾಗ್ತದೆ ಅನ್ನುವಂಥದ್ದು. ಬಹುತೇಕ ನಾವು ಈ ಗಣೇಶೋತ್ಸವದ ಸಂದರ್ಭದಲ್ಲಿ
ಒಗ್ಗಟ್ಟಿನಾಗಿ ತಗೊಂಡು ಹೋಗ್ಬೇಕಾದ್ರೆ ಎಲ್ಲ ನಮ್ಮ ಸಮಿತಿಯರು ಒಟ್ಟಾಗಿರೋದ್ರಿಂದ ನಾವು ತಗೊಂಡು ಹೋಗ್ತಿದ್ವಿ. ಹಾಗೇನೆ ನಮ್ಮ ಹೋಬಳಿ ಮಟ್ಟದಲ್ಲೂ ಕೂಡ ನಾವು ಇವತ್ತು ಒಂದು ಹೋಬಳಿ ಅಧ್ಯಕ್ಷರು, ಹಾಗೇನೆ ನಮ್ಮ ಗ್ರಾಮ ಪಂಚಾಯಿತಿಯ ಪ್ರಮುಖರಾಗಿ ಮತ್ತು ಎಲ್ಲ ಆ ಸಂಘಟನೆಯನ್ನು ಮಾಡ್ಕೊಂಡು ಹೋಗಿದ್ವಿ. ಅದಕ್ಕೆ ಎಲ್ಲ ಕಡೆ ಸಂಗ್ರಹವನ್ನು ಕೂಡ ಮಾಡಿದ್ದೀವಿ. ಎಲ್ಲರೂ ಕೂಡ ಈ ಸಂಭ್ರಮಕ್ಕೆ ಈ ನಮ್ಮ ನಾಳೆ ನಡೆಯತಕ್ಕಂಥ ಕಾರ್ಯಕ್ರಮಗಳಿರ್ಬೋದು, ಹಿಂದೆ ನಡೆತಕ್ಕಂಥ ಕಾರ್ಯಕ್ರಮಗಳಿರ್ಬೋದು, ಎಲ್ಲ ಕೂಡ ಅಚ್ಚುಕಟ್ಟಾಗಿ ನಡೆದಿದೆ. ಇವತ್ತಿಗೆ 9 ದಿವಸ ಆಯಿತು. ಹಾಗೆ.
ನಮ್ಮೆಲ್ಲರಿಗೂ ಕೂಡ ಸಿಕ್ಕಿದೆ. ಆ ಅಭಿವ್ಯಕ್ತಿ ಸ್ವಾತಂತ್ರ್ಯವೇ ಇವತ್ತು ನಮಗೆ ಸ್ವೇಚ್ಛಾಚಾರಕ್ಕೆ ಕಾರಣವಾಗಬಹುದು ಅನ್ನುವಂಥ ಆತಂಕದಲ್ಲಿ ನಾವಿದ್ದೀವಿ. ಇಂಥ ಸಂದರ್ಭದಲ್ಲಿ ನಮ್ಮ ಸಾಮಾಜಿಕ ವ್ಯವಸ್ಥೆ, ಧಾರ್ಮಿಕ ವ್ಯವಸ್ಥೆ, ಧರ್ಮ, ದೇಶ ಮತ್ತು ಸಂಘಟನೆ ಮತ್ತು ಸಮುದಾಯ ವಿಘಟನೆ ಆಗುವಂಥ ಎಲ್ಲ ಸೂಚನೆಗಳನ್ನು ಒಂದು ಆತಂಕದಿಂದ ನೋಡ್ತಾ ಇರುವಂಥ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಮತ್ತೊಮ್ಮೆ ಅರಿವು ಆಗಬೇಕು ಮತ್ತು ಸ್ಪಷ್ಟವಾಗಿ ಅದರ ಒಂದು ತಿಳುವಳಿಕೆ ಬರಬೇಕು. ಆ ನಿಟ್ಟಿನಲ್ಲಿ ಚಿಂತನೆ ಮಾಡಬೇಕಾದ್ರೆ ನಮಗೆ ನಾವೇ ಒಂದಿಷ್ಟು ನಮ್ಮ ಪರಿಮಿತಿಯನ್ನು ಹಾಕಿಕೊಳ್ಳುವ ಮೂಲಕ ಈ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವಂಥ ನಿಟ್ಟಿನಲ್ಲಿ ಚಿಂತನೆ ಮಾಡಬೇಕು ಅನ್ನುವಂಥದ್ದು ಈ ಸಂದರ್ಭದ ನಮ್ಮ ಮನವಿಯ ಮಾತು ಅನ್ನುವಂಥದ್ದು. ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನಬದ್ಧ ಹಕ್ಕುಗಳನ್ನು ನಾವೆಲ್ಲರೂ ಕೂಡ ಅಳವಡಿಕೆ ಮಾಡಿಕೊಳ್ಳುತ್ತಿರುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸಮಾನತೆಯ ದೇಶವನ್ನು ಕಟ್ಟಬೇಕು, ಸಮಾನತೆಯ ಸಮಾಜವನ್ನು ಕಟ್ಟಬೇಕನ್ನುವಂಥ ನಿಟ್ಟಿನಲ್ಲಿ ಚಿಂತನೆ ಮಾಡುವಂಥ ಮುಂದಿನ ಭಾಗವೇ ನಮ್ಮನ್ನು ಕೂಡ ಈ ವೇದಿಕೆಗೆ ಆಹ್ವಾನ ಮಾಡಿ ಈ ಚಿಂತನೆಯ ಮಾತುಗಳನ್ನು ಆಡೋದಕ್ಕೆ ನೀವು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ನಮ್ಮ ಜೊತೆಗೆ ಇವತ್ತು ಸ್ಪೀಕರ್ ಅವರಿದ್ದಾರೆ, ಸಭಾಪತಿಗಳಿದ್ದಾರೆ, ಮತ್ತು ಒಬ್ಬ ಕೊಡುಗೈ ದಾನಿಗಳಿದ್ದಾರೆ, ಸಮಿತಿಯ ಅಧ್ಯಕ್ಷರಿದ್ದಾರೆ. ನೀವೆಲ್ಲರೂ ಕೂಡ ಸಮಾನತೆಯಿಂದ ಕುಳಿತುಕೊಂಡಿದ್ದೀರಿ. ಮಹಿಳೆಯರು, ಮಕ್ಕಳು, ವೃದ್ಧರು, ಯುವಕರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕುಳಿತುಕೊಂಡಿದ್ದೀರಿ. 12ನೇ ಶತಮಾನಕ್ಕಿಂತ ಮುಂಚೆ ಪುರುಷ ಪ್ರಧಾನ ಸಮಾಜ ಅನ್ನುವಂಥದ್ದು ವಿಜೃಂಭಿಸುತ್ತಾ ಇತ್ತು ಅನ್ನುವಂಥ ಸಂದರ್ಭನ ನೀವು ತಿಳ್ಕೊಂಡಿದ್ದೀರಿ. ಆದರೆ ಇವತ್ತು ಪುರುಷನಷ್ಟೇ ಮಹಿಳೆಯರು ಕೂಡ ಸಮಾನರು ಅಂದು ಒಂದು ವರ್ಗಕ್ಕೆ ಸೀಮಿತವಾಗಿ ಆತಂಕಕಾರಿ ವಾತಾವರಣ ನಿರ್ಮಾಣ ಆಗೋದು ಯಾವಾಗ ಅಂತ ಹೇಳಿದ್ರೆ, ಒಂದು ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದಾಗ ಮತ್ತು ಅದರ ವಿಸರ್ಜನೆ ಮತ್ತು ಶೋಭಾಯಾತ್ರೆ ಮಾಡಿದಾಗ. ನಾವು ನೀವೆಲ್ಲರೂ ಕೂಡ ಶಾಂತಿ ಪ್ರಿಯರು. ಹಾಗೆಯೇ ಆ ಶಾಂತಿ ಪ್ರಿಯರ ಒಂದು ಶೋಭಾಯಾತ್ರೆ ಶಾಂತಿಯಿಂದ ನಡೆಯುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ರಾಜಕಾರಣ ಅನ್ನುವಂಥದ್ದು ಮಧ್ಯಪ್ರವೇಶ ಮಾಡಬಾರ್ದು. ಈ ಶಾಂತಿಯಿಂದ ನಡೆಯುವಂಥ ಎಲ್ಲ ಶೋಭಾಯಾತ್ರೆ, ಸಾಂಸ್ಕೃತಿಕ ಉತ್ಸವ, ಜಾತ್ರೆ, ಹಬ್ಬ ಹರಿದಿನಗಳಿಗೆ ಎಲ್ಲರಂತೆ ನಮಗೂ ಕೂಡ ಜನಪ್ರತಿನಿಧಿಗಳು, ಸರ್ಕಾರಗಳು ಪ್ರೋತ್ಸಾಹವನ್ನು ಕೊಟ್ಟು ನಮ್ಮ ಸಮುದಾಯದ ಮತ್ತು ಎಲ್ಲ ವರ್ಗದವರ ಗೌರವವನ್ನು, ಅವರ ಭಾವನೆಗಳನ್ನು ಗೌರವಿಸಬೇಕನ್ನುವಂಥ ಒಂದು ಮನವಿಯನ್ನು ಸರ್ಕಾರಕ್ಕೆ ಮಾಡಿಕೊಂಡು ಮೂಡಿಗೆರೆಯಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂಥ ಗಣೇಶೋತ್ಸವದ ಈ ಸಮಿತಿಯವರು ಇನ್ನು ನೂರಾರು ಕಾಲ ಈ ಉತ್ಸವದ ಮೂಲಕ ಈ ಭಾಗದ ಎಲ್ಲ ಸದ್ಭಕ್ತರನ್ನು ಒಗ್ಗಟ್ಟು ಮೂಡಿಸಿ ಒಂದು ಸಹಬಾಳ್ವೆ, ಸೌಹಾರ್ದತೆ, ಸಾಮರಸ್ಯವನ್ನು ಮೂಡಿಸುವಂಥ ಒಂದು ವೇದಿಕೆಯನ್ನಾಗಿ ಪರಿಗಣಿಸಲಿ ಅನ್ನುವಂಥ ಮಾತನ್ನು ಈ ಸಂದರ್ಭ.